ವಾವ್, ಈ ಸ್ವೀಟ್ ನೋಡಿದ್ರೆ ಯಾವುದೋ ಬೇಕ್ರಿಯಿಂದ ತಂದಿರೋದು ಅಂತ ಅನ್ನಿಸ್ತಾ ಇದೆಯಾ? ಇಲ್ಲ ಸ್ನೇಹಿತರೆ, ಮನೆಯಲ್ಲೇ ಮಾಡಿರೋ ಅಂಥ ರೆಸಿಪಿ. ಕಡಿಮೆ ಅಂದರೂ ಕೂಡ ಎರಡು ಕಪ್ಪು ಹಾಲಿನ ಪುಡಿ ಇದೆ ಅಂತಂದರೆ ಮುಕ್ಕಾಲು ಕೆ ಜಿವಷ್ಟು ಸ್ವೀಟು ರೆಡಿ ಆಗಿಬಿಡುತ್ತೆ. ನೀವು ನಂಬ್ತೀರಾ, ಅಷ್ಟು ರುಚಿಯಾಗಿ ಇರುತ್ತೆ. ಮಾಡೋದು ಕೂಡ ತುಂಬ ಅಂದರೆ ತುಂಬ ಸುಲಭ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಈ ರೀತಿಯಾಗಿರುವಂಥ ಸ್ವೀಟು ಬೇಕ್ರಿನಲ್ಲೂ ಸಿಗೋಲ್ಲ ಸ್ನೇಹಿತರೆ. ಬನ್ನಿ ಈ ಸೂಪರಾಗಿರುವಂಥ ಡಿಶನ್ನು ಹೇಗೆ ಮಾಡೋದು ನೋಡ್ಕೊಂಡು ಬರೋಣವಾ. ನಾನು ಇಲ್ಲೊಂದು ಪ್ಯಾನ್ ತೊಗೊಂಡಿದ್ದೀನಿ. ಪ್ಯಾನ್ಗೆ ಸುಮಾರು ಎರಡು ಕಪ್ಪಷ್ಟು ಹಾಲಿನ ಪುಡಿಯನ್ನು ಹಾಕೋತಾ ಇದ್ದೀನಿ. ಇದಕ್ಕೆ ಅದೇ ಕಪ್ಪು ಮೆಷರ್ಮೆಂಟಲ್ಲಿ ಒಂದು ಕಪ್ಪಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಅದನ್ನು ನೀರು ಜೊತೆ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಥರ ಹ್ಯಾಂಡ್ ಬೀಟರ್ ಇತ್ತು ಅಂತಂದರೆ ಇದರಲ್ಲೇ ಮಾಡ್ಕೊಳ್ಳಿ, ಬೇಗ ಗಂಟೆಲ್ಲ ಸಾಲ್ವ್ ಆಗಿಬಿಡುತ್ತೆ, ಗಂಟೆಲ್ಲ ಕರ್ಗೋಗ್ಬಿಡುತ್ತೆ. ನೋಡಿ, ಈಗ ಆಲ್ಮೋಸ್ಟ್ ಗಂಟೆಲ್ಲ ಕರಗಿದೆ. ಇದಕ್ಕೆ ಮತ್ತೆ ಅರ್ಧ ಕಪ್ಪಷ್ಟು ನೀರನ್ನು ಮಿಕ್ಸ್ ಮಾಡ್ಕೋತೀನಿ. ಅಲ್ಲಿಗೆ ಎರಡು ಕಪ್ಪು ಹಾಲಿನ ಪುಡಿಗೆ ಒಂದೂವರೆ ಕಪ್ಪಷ್ಟು ನಾನು ನೀರನ್ನು ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಒಂದೇ ಸಲ ನಾವು ನೀರು ಒಂದೂವರೆ ಕಪ್ ಹಾಕ್ಕೊಂಡ್ಬಿಟ್ರೆ ಗಂಟೆಲ್ಲ ಕರ್ಗೋದಿಲ್ಲ. ಅದಕ್ಕೇ ಫಸ್ಟು ಒಂದು ಕಪ್ ಹಾಕ್ಕೊಂಡು ಆಮೇಲೆ ಅರ್ಧ ಕಪ್ಪನ್ನು ಹಾಕ್ಕೊಂಡು ಇದು ಒಂದು ಕುದಿ ಬರೋ ತನಕ ನಾವು ಕಾಯಿಸ್ಕೊಳ್ಬೇಕಾಗತ್ತೆ. ನಾನು ಇವಾಗ ಸ್ಟವನ್ನು ಆನ್ ಮಾಡ್ತಾ ಇರೋದು ಸ್ನೇಹಿತರೆ. ಮಿಕ್ಸ್ ಮಾಡೋಕ್ಕೂ ಮುಂಚೆ ಸ್ಟವ್ ಆನ್ ಮಾಡೋದು ಬೇಡ. ಒಂದು ಕುದಿ ಬರೋದಕ್ಕೆ ಶುರುವಾಗಿದೆ ಅಂತ ಅಂದಮೇಲೆ ನಾನಿಲ್ಲಿ ಸುಮಾರು ಎರಡು ಸ್ಪೂನಷ್ಟು ವಿನೆಗರನ್ನು ಹಾಕ್ತಾ ಇದ್ದೀನಿ. ನಾನಿಲ್ಲಿ ಹಾಲನ್ನು ಒಡೆಸ್ಕೊಬೇಕಾಗತ್ತೆ, ಅದಕ್ಕೆ ಎರಡು ಸ್ಪೂನಷ್ಟು ವಿನೆಗರನ್ನು ಹಾಕ್ತಾ ಇದ್ದೀನಿ. ವಿನೆಗರ್ ಇಲ್ಲ ಅಂತ ಹೇಳಿದ್ರೆ ಎರಡು ಸ್ಪೂನಷ್ಟು ನಿಂಬೆ ರಸ ಬೇಕಾದರೂ ಹಾಕ್ಕೊಳ್ಬೋದು. ನಾನಿಲ್ಲಿ ವಿನೆಗರ್ ಹಾಕಿದ ಮೇಲೆ ಕೈ ಬಿಡದೇ ಈ ರೀತಿಯಾಗಿ ತಿರುಗಿಸ್ತಾ ಇರಬೇಕು. ನಾವೆಷ್ಟು ಇದು ಈ ರೀತಿಯಾಗಿ ತಿರುಗಿಸ್ತಾ ಇರ್ತೀವಿ ಅದಷ್ಟು ಬೇಗ ಚೆನ್ನಾಗಿ ಈಕ್ವಲ್ ಆಗಿ ಹಾಲೆಲ್ಲ ಒಡಿತಾ ಬರುತ್ತೆ. ಇದರಲ್ಲಿ ಪನ್ನೀರ್ ತಕ್ಕೊಳ್ಳೋದು, ಸಪ್ರೇಟ್ ಮಾಡೋದು ಏನೂ ಇರಲ್ಲ ಸ್ನೇಹಿತರೆ. ಇದು ಗಟ್ಟಿ ಆಗೋ ತನಕನೂ ಕೂಡ ಇದು ತಳ ಹಿಡಿಯೋ ಚಾನ್ಸಸ್ ತುಂಬ ಇರುತ್ತೆ ಹಾಲಿನ ಪುಡಿ ಆಗಿರೋದ್ರಿಂದ. ಸೊ ಕೈ ಬಿಡ್ದೇ ಈ ರೀತಿಯಾಗಿ ಸೈಡೆಲ್ಲ ನೀಟಾಗಿ ಬಿಡಿಸ್ಕೊಂಡು ಕೆನೆನೆಲ್ಲ ಇದು ಮಾಡಿಕೊಂಡು ನೋಡಿ ಈ ರೀತಿಯಾಗಿ ತಿರ್ಗಿಸ್ತಾನೇ ಇರಬೇಕು, ಮಿಕ್ಸ್ ಮಾಡ್ತಾನೇ ಇರಬೇಕು ಸ್ನೇಹಿತರೆ. ನೀವೇ ನೋಡ್ತಾ ಇದ್ದೀರಾ ಅಲ್ವಾ, ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಅದು ಒಡಿತಾ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಒಡಿಸಿ ಮಾಡೋದ್ರಿಂದ, ಈ ಥರ ಪನ್ನೀರ್ ಥರ ಮಾಡಿಕೊಂಡು ಮಾಡೋದ್ರಿಂದ, ನೀವು ಪನ್ನೀರಲ್ಲಿ ಮಾಡಿದ್ರೆ ಇಷ್ಟು ಚೆನ್ನಾಗಿ ಬರೋದಿಲ್ಲ ಇದು ಸ್ವೀಟು. ಸೊ ಹಾಲಿನ ಪುಡಿನಲ್ಲೇ ಮಾಡಬೇಕು. ನೋಡಿ, ಈಗ ಆಲ್ಮೋಸ್ಟ್ ಗಟ್ಟಿ ಹಾಕ್ತಾ ಕೂಡ ಬಂದಿದೆ, ನಿಮಗೆ ಕಾಣ್ತಾ ಇದೆ, ನೋಡ್ತಾ ಇದ್ದೀರಾ ನೋಡಿ. ಆ ಕೈಗೆಲ್ಲ ಸಿಡಿತಾ ಇರುತ್ತೆ. ಆದಷ್ಟು ಸ್ವಲ್ಪ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಗಟ್ಟಿ ಆಗೋ ತನಕ ಲೋ ಫ್ಲೇಮ್ನಲ್ಲೇ ಮಾಡ್ಕೊಳ್ಳಿ. ಆ ನೀರಿನ ಅಂಶ ಎಲ್ಲ ಹೋಗ್ಬಿಡ್ಬೇಕು ಸ್ನೇಹಿತರೆ. ಅಲ್ಲಿ ತನಕ ನಾವು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊತಾ ಮಾಡ್ಕೊತಾ ಹಿಂಗೆ ತಿರ್ಗಿಸ್ತಾನೆ ಇರಬೇಕಾಗತ್ತೆ. ಇದೊಂದು ಮುಕ್ಕಾಲು ಭಾಗ ಆಗಿದೆ ಅಂತ ಗೊತ್ತಾದ ಮೇಲೆ ನಾವು ಇದಕ್ಕೆ ಸಕ್ಕರೆ ಹಾಕಬೇಕಾಗತ್ತೆ. ಅದನ್ನು ಮುಂದೆ ಹೇಳ್ತಾ ಹೋಗ್ತೀನಿ. ಬಟ್ ಇದನ್ನು ನೋಡಿ ಈ ರೀತಿಯಾಗಿ ಮಾಡ್ತಾ ಹೋಗಬೇಕು, ಎಲ್ಲೂ ಕೂಡ ಕೈ ಬಿಡೋದಕ್ಕೆ ಹೋಗಬೇಡಿ. ಈ ಟೈಮ್ನಲ್ಲಿ ನೋಡಿ ಒಂದು ಮುಕ್ಕಾಲು ಭಾಗ ರೆಡಿ ಆಗಿಬಿಟ್ಟಿದೆ. ಈ ಟೈಮ್ನಲ್ಲಿ ನಾನು ಇದಕ್ಕೆ ಒಂದು ಕಪ್ಪಷ್ಟು ನಾನು ಇಲ್ಲಿ ಸಕ್ಕರೆಯನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಏಲಕ್ಕಿ ಪುಡಿಯನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇಲ್ಲಿ ಸಕ್ಕರೆನ ಪುಡಿ ಮಾಡಿ ಹಾಕೋದು ಅದೆಲ್ಲ ಏನು ಬೇಡ, ಸ್ವೀಟು ಕರೆಕ್ಟಾಗಿ ಬರುತ್ತೆ. ಇದು ಕಡಿಮೆನೂ ಇರಲ್ಲ, ಜಾಸ್ತಿನೂ ಇರಲ್ಲ, ತುಂಬ ಚೆನ್ನಾಗಿರುತ್ತೆ. ಮೆಷರ್ಮೆಂಟ್ ಒಂದು ಪಕ್ಕಾ ಇರಬೇಕು ಅಷ್ಟೇ ಸ್ನೇಹಿತರೆ. ಇದು ಹಾಕಿದ ಮೇಲೆ ಸ್ವಲ್ಪ ತೆಳು ಅಂತ ಅನ್ನಿಸ್ತಾ ಹೋಗುತ್ತೆ, ಬಟ್ ಆಮೇಲೆ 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 ಇದು ಗಟ್ಟಿ ಹಾಕ್ತಾ ಬರುತ್ತೆ. ನೋಡಿ, ಈ ರೀತಿಯಾಗಿ ಕೈ ಬಿಡ್ದೇ ಮಾತ್ರ ತಿರುಗಿಸ್ತಾನೆ ಇರಬೇಕಾಗತ್ತೆ. ನೋಡಿ, ತೆಳುವಾಗ್ತಾ ಇದೆ ಸಕ್ಕರೆ ಹಾಕಿರೋದಕ್ಕೆ. ಕರೆಕ್ಟಾಗಿ ಮೆಷರ್ಮೆಂಟು ಇನ್ನೊಂದು ಸಲ ಹೇಳ್ತಾ ಇದ್ದೀನಿ. ಎರಡು ಕಪ್ಪಷ್ಟು ಹಾಲಿನ ಪುಡಿಯನ್ನು ತೊಗೊಂಡಿದ್ದೀನಿ. ಸೊ ಎರಡು ಕಪ್ ಹಾಲಿನ ಪುಡಿಗೆ ಒಂದೂವರೆ ಕಪ್ಪಷ್ಟು ನಾನು ನೀರನ್ನು ಹಾಕಿದ್ದೀನಿ. ಒಂದು ಕಪ್ಪಷ್ಟು ಸಕ್ಕರೆಯನ್ನು ಹಾಕಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪುಡಿಯನ್ನು ಹಾಕಿದ್ದೀನಿ. ಇಷ್ಟಿದ್ರೆ ಸಾಕು, ಸಕ್ಕದಾಗಿರೋ ಅಂಥ ಸ್ವೀಟು ರೆಡಿ ಆಗಿಬಿಡುತ್ತೆ. ನೋಡಿ, ಆಲ್ಮೋಸ್ಟ್ ಇದು ಆಗ್ತಾ ಬಂದಿದೆ. ಹಿಂಗೆ ತಳ ಬಿಡ್ತಾ ಇರಬೇಕು ಸ್ನೇಹಿತರೆ. ನೋಡಿ, ಹಿಂಗೆ ಬಿಟ್ಟು ಪಕ್ಕದಲ್ಲಿ ನೋಡಿ ಈ ಥರ ಹಿಂಗೆ ಜಿಡ್ಡಂಶ ಬರ್ತಾ ಇರಬೇಕು. ಆವಾಗ ಸ್ವೀಟು ಪಕ್ಕ ಆಗಿದೆ ಅಂತ. ಮತ್ತು ಕಲರ್ ಕೂಡ ಚೇಂಜ್ ಆಗುತ್ತೆ. ವೈಟ್ ಕಲರ್ ಇರುತ್ತೆ ಅಲ್ವಾ ಹಾಲಿನ ಪುಡಿ ಎಲ್ಲ, ಸೊ ಕಲರ್ ಕೂಡ ಚೇಂಜ್ ಆಗಿದೆ, ತಳ ಬಿಡ್ತಾ ಇದೆ. ಈ ಟೈಮ್ನಲ್ಲಿ ಕರೆಕ್ಟಾಗಿದೆ, ಪರ್ಫೆಕ್ಟಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಇದನ್ನು ಒಂದು ಬಟರ್ ಪೇಪರ್ ಇತ್ತು ಅಂತಂದರೆ ನೀವು ಬಟರ್ ಪೇಪರ್ ಮೇಲೆ ಬೇಕಾದರೂ ಹಾಕ್ಕೊಳ್ಬೋದು. ನಾನಿಲ್ಲಿ ಹೋಳಿಗೆ ಪೇಪರ್ ಮೇಲೆ ಹಾಕ್ಕೊಂಡು ಸೆಟ್ ಮಾಡ್ತಾ ಇದ್ದೀನಿ ನೀಟಾಗಿ. ನಾನಿಲ್ಲಿ ನೋಡಿ ರೆಕ್ಟ್ಯಾಂಗಲ್ ಶೇಪಲ್ಲಿ ನಾನಿಲ್ಲಿ ನೀಟಾಗಿ ಅದನ್ನು ಸೆಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಅಂಟಂಟಂತ ಅನ್ನಿಸ್ತಾ ಇರುತ್ತೆ, ಬಟ್ ಅದು ತಣ್ಣಗಾದ ಮೇಲೆ ಸರಿ ಹೋಗುತ್ತೆ. ನೀವು ಯಾವ ಶೇಪಲ್ಲಿ ಬೇಕಾದ್ರೂ ನೀವು ಇದನ್ನು ಸೆಟ್ ಮಾಡ್ಬೋದು. ನೋಡಿ, ಈ ರೀತಿಯಾಗಿ ಒಂದು ಸ್ಪೂನಲ್ಲಿ ತೊಗೊಂಡು ಅದನ್ನೆಲ್ಲ ನೀಟಾಗಿ ಬಿಡಿಸ್ಕೊಂಡು ನಾನು ಇದನ್ನು ನೀಟಾಗಿ ಸೆಟ್ ಮಾಡ್ತಾ ಇದ್ದೀನಿ. ಈಕ್ವಲಾಗಿ ಬರಬೇಕಲ್ವಾ, ಸೊ ಅದಕ್ಕೋಸ್ಕರ ಅದು ಬಿಸಿ ಇದ್ದಾಗಲೇ ನಾವು ಸೆಟ್ ಮಾಡಬೇಕಾಗತ್ತೆ, ತಣ್ಣಗಾದ್ಮೇಲೆ ಮಾಡೋದಕ್ಕೆ ಆಗೋದಿಲ್ಲ. ಇದನ್ನು ಸೆಟ್ ಮಾಡಿದ ಮೇಲೆ ಸುಮಾರು ಒಂದು ಇಪ್ಪತ್ತು ನಿಮಿಷ ಬಿಟ್ಬಿಡಬೇಕು. ಅದು ನೀಟಾಗಿ ಸೆಟ್ ಆಗಬೇಕಾಗತ್ತೆ, ತಣ್ಣಗಾಗಬೇಕಾಗತ್ತೆ. ಒಂದು ವೇಳೆ ಏನಾದರೂ ಇಪ್ಪತ್ತು ನಿಮಿಷ ವೆಯ್ಟ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ನೀವು ಫ್ರಿಡ್ಜಲ್ಲಿಟ್ಟು ಬೇಗನೆ ಕೂಲ್ ಮಾಡ್ಬೋದು ಸ್ನೇಹಿತರೆ. ನೋಡಿ, ನೀಟಾಗಿ ನಾನಿಲ್ಲಿ ಸೆಟ್ ಮಾಡಿದ್ದೀನಿ, ನೀವೇ ನೋಡ್ತಾ ಇದ್ದೀರಾ, ಪರ್ಫೆಕ್ಟಾಗಿ ಬಂದಿದೆ ಮತ್ತು ಕರೆಕ್ಟಾಗಿ ಸೆಟ್ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ ಹೇಳ್ಬಿಟ್ಟು ಇವಾಗ ಇದನ್ನು ನಾನು ತಣ್ಣಗಾಗೋದಕ್ಕೆ ಬಿಟ್ ಬಿಟ್ಬಿಡ್ತೀನಿ. ಅದಕ್ಕೂ ಮುಂಚೆ ಇಲ್ಲಿ ಡ್ರೈ ಫ್ರೂಟ್ಸನ್ನು ಹಾಕ್ತಾ ಇದ್ದೀನಿ. ಇದು ಆಪ್ಷನಲ್, ಬೇಕಂದರೆ ಡ್ರೈ ಫ್ರೂಟ್ಸನ್ನು ಹಾಕ್ಕೊಳ್ಬೋದು, ಬೇಡ ಅಂದರೆ ಬೇಡ, ಸ್ಕಿಪ್ ಮಾಡ್ಬೋದು ಸ್ನೇಹಿತರೆ. ಬಟ್ ಇದು ತುಂಬ ಚೆನ್ನಾಗಿರುತ್ತೆ ಈ ರೀತಿಯಾಗಿ ಹಾಕ್ಕೊಂಡ್ರೆ ಅಂತ ಹೇಳ್ಬಿಟ್ಟು ನಾನು ಡ್ರೈ ಫ್ರೂಟ್ಸನ್ನು ಹಾಕೋತಾ ಇದ್ದೀನಿ. ಬಾದಾಮಿ ಮತ್ತು ನಾನಿಲ್ಲಿ ಗೋಡಂಬಿಯನ್ನು ಹಾಕೋತಾ ಇದ್ದೀನಿ. ಇವೆರಡನ್ನು ಹಾಕ್ಕೊಂಡಿದ್ದೀನಿ. ಪಿಸ್ತಾ ಬೇಕಾದರೂ ಹಾಕ್ಕೊಳ್ಬೋದು ನೀವು. ಪಿಸ್ತಾ ಮತ್ತು ಒಣಗಿರೋ ಅಂಥ ನೀಟಾಗಿ ಅದನ್ನು ಡ್ರೈ ಮಾಡಿರ್ತೀವಲ್ವ ರೋಸ್ ಲೀಫ್ಗಳನ್ನು, ಸಾರಿ ರೋಸ್ ಪೆಟಲ್ಗಳನ್ನು, ಅದನ್ನು ಕೂಡ ಹಾಕ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯಾಗಿ ಸ್ಪೂನಲ್ಲೆಲ್ಲ ಮಾಡೋದಕ್ಕಾಗಲ್ಲ, ಒಂದು ಈಕ್ವಲ್ ಆಗಿರೋ ಅಂಥ, ಅಂದರೆ ತಳ ಸಮತಟ್ಟಾಗಿರೋ ಅಂಥದ್ದು ಅಂತ ಹೇಳ್ತೀವಲ್ವ, ಆ ರೀತಿಯಾಗಿರೋ ಅಂಥ ಒಂದು ಕಪ್ ಆಗ್ಬೋದು, ಬೌಲ್ ಆಗ್ಬೋದು ತೊಗೊಂಡು ಹಿಂಗೆ ಜಸ್ಟ್ ಪ್ರೆಸ್ ಮಾಡಬೇಕು. ಇಲ್ಲಾಂದರೆ ಡ್ರೈ ಫ್ರೂಟ್ಸ್ ಎಲ್ಲ ಅದಕ್ಕೆ ಕಚ್ಚೋದಿಲ್ಲ ಅಲ್ವಾ. ಸೊ ಈ ರೀತಿಯಾಗಿ ಮಾಡಿದ್ರೆ ನೀಟಾಗಿ ಅದು ಅದಕ್ಕೆ ಸೆಟ್ ಆಗತ್ತೆ. ನೋಡಿ, ಈ ರೀತಿಯಾಗಿ ತುಂಬ ಚೆನ್ನಾಗಿರುತ್ತೆ. ಇವಾಗ ತಣ್ಣಗಾಗಿದೆ ಸ್ನೇಹಿತರೆ. ತಣ್ಣಗಾದ್ಮೇಲೆ ನೀವು ನೋಡ್ತಾ ಇದ್ದೀರಾ ನೋಡಿ, ಎಲ್ಲ ಚೆನ್ನಾಗಿ ಸೆಟ್ ಆಗಿದೆ. ಇವಾಗ ನೀವು ಯಾವ ಶೇಪಲ್ಲಿ ಯಾವ ಸೈಜಲ್ಲಿ ಬೇಕಾದರೂ ಕೂಡ ನೀವು ಕಟ್ ಮಾಡ್ಕೊಳ್ಬೋದು. ನೀವು ಹೇಗೆ ಕಟ್ ಮಾಡಿದ್ರು ಕೂಡ ಸಕ್ಕತ್ತಾಗಿ ಬರುತ್ತೆ ಸ್ನೇಹಿತರೆ. ನೀವೇ ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿಯಾಗಿ ನೀವು ಯಾವತ್ತೂ ಕೂಡ ಸ್ವೀಟನ್ನು ಟ್ರೈ ಮಾಡಿರಲ್ಲ, ಮಿಸ್ ಮಾಡದೆ ಟ್ರೈ ಮಾಡಿ. ಮನೇಲಿ ಇನ್ನೂ ಒಂದು ಸಲ ಮಾಡು ಅಂತ ಹೇಳ್ತಾರೆ, ಮಾಡಿರೋದೆಲ್ಲ ಒಂದೇ ಟೈಮ್ಗೆ ಖರ್ಚಾಗ್ಬಿಡುತ್ತೆ ಸ್ನೇಹಿತರೆ. ಅಷ್ಟು ಅದ್ಭುತವಾಗಿರುತ್ತೆ ರುಚಿ. ಈ ಥರ ಸ್ವೀಟು ನಾನು ಹೇಳ್ದಾಗೆ ಎಲ್ಲೂ ಕೂಡ ಸಿಗೋದಿಲ್ಲ. ನಾವು ಹೋಮ್ ಮೇಡ್ ಮನೇಲಿ ಮಾಡಿರ್ತೀವಲ್ವ, ಆ ಖುಷಿನೇ ಬೇರೆ, ಆ ಟೇಸ್ಟೇ ಬೇರೆ. ಮತ್ತು ಎಷ್ಟು ತಿಂದರೂ ಕೂಡ ಏನೂ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಈ ರೀತಿಯಾಗಿ ಕಟ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಪೀಸ್ ತಿಂದ್ಬಿಟ್ಟು ಸುಮ್ಮನಾಗೋಣ ಅಂತ ಅನ್ನೋ ಹಾಗೇ ಇಲ್ಲ. ನಾವು ಇದನ್ನು ಕಡಿಮೆ ಅಂದರೂ ಕೂಡ ಎರಡು ಪೀಸು ಮೂರು ಪೀಸು ಬೇಕಾಗತ್ತೆ ಸ್ನೇಹಿತರೆ ಇದಕ್ಕೆ, ಯಾಕಂದರೆ ಅಷ್ಟು ಚೆನ್ನಾಗಿರುತ್ತೆ, ರುಚಿಯಾಗಿ ಇರುತ್ತೆ. ನೋಡಿ, ತುಂಬ ಚೆನ್ನಾಗಿದೆ, ಕಲರ್ಫುಲ್ಲಾಗಿ ಬಂದಿದೆ, ರುಚಿನೂ ಕೂಡ ಅದ್ಭುತವಾಗಿರುತ್ತೆ. ಯಾರೆಲ್ಲ ಈ ರೆಸಿಪಿಯನ್ನು ಟ್ರೈ ಮಾಡ್ತೀರಾ ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ ಹೇಗೆ ಬಂತು ಅಂತ. ನನಗಂತೂ ತುಂಬ ಅಂದರೆ ತುಂಬ ಖುಷಿಯಾಯಿತು. ಸ್ವೀಟು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು ಸ್ನೇಹಿತರೆ. ಸ್ವೀಟ್ ಅಂದರೆ ಪ್ರತಿಯೊಬ್ಬರು ಕೂಡ ಇಷ್ಟಪಟ್ಟು ತಿನ್ನೋ ಅಂಥ ರೆಸಿಪಿ. ಕೊಬ್ಬರಿ ಮಿಠಾಯಿ ಅಂತೂ ಕೇಳಬೇಕಾ, ಎಲ್ಲರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಆಲ್ ಟೈಮ್ ಫೇವ್ರೇಟ್ ಅಂತ ಹೇಳ್ಬೋದು. ನೀವು ಯಾವ ಟೈಮಲ್ಲಿ ಬೇಕಾದರೂ ಇನ್ಸ್ಟೆಂಟಾಗಿ ಮಾಡೋ ಅಂಥ ರೆಸಿಪಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಕೆಲವೊಂದು ಟಿಪ್ಗಳನ್ನು ಫಾಲೋ ಮಾಡಿ ಈಸಿಯಾಗಿ ಈ ಒಂದು ರೆಸಿಪಿಯನ್ನು ಮಾಡೋಣ ಬನ್ನಿ. ಹೇಗೆ ಮಾಡೋದು ನೋಡ್ಕೊಂಡು ಬರೋಣ. ನಾನಿಲ್ಲಿ ಎರಡು ತಟ್ಟೆಗೆ ಸ್ವಲ್ಪ ತುಪ್ಪನ ಸ್ಪ್ರೆಡ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಮುಂಚೆನೇ ಈ ಕೆಲಸ ಮಾಡ್ಕೊಂಡ್ಬಿಟ್ರೆ ಇನ್ನೇನು ಹದವಾಗಿ ಬಂದಿದೆ ಅಂತ ಹೇಳಿದಾಗ ಇದಕ್ಕೆ ಹಾಕೋದಕ್ಕೆ ಸರಿ ಹೋಗುತ್ತೆ. ಜಸ್ಟ್ ಒಂದು ಅರ್ಧ ಅರ್ಧ ಸ್ಪೂನನ್ನು ಹಾಕಿ ಇದಕ್ಕೆ ನೀಟಾಗಿ ಸ್ಪ್ರೆಡ್ ಮಾಡಿ ಇಟ್ಕೋತಾ ಇದ್ದೀನಿ. ನಾನಿಲ್ಲಿ ಸುಮಾರು ಒಂದು ನಾಲ್ಕು ಕೊಬ್ಬರಿಯನ್ನು ಮೇಲ್ಭಾಗ ಕಪ್ಪು ಭಾಗ ಬರುತ್ತಲ್ಲ ಅದನ್ನೆಲ್ಲ ನೀಟಾಗಿ ಗ್ರೇಟ್ ಮಾಡಿಬಿಟ್ಟು, ಅಂದರೆ ಎಲ್ಲ ತುರಿದ್ಬಿಟ್ಟು ಬಿಳಿ ಭಾಗ ಮಾತ್ರ ತೊಗೊಂಡಿದ್ದೀನಿ. ಇದನ್ನು ಮಿಕ್ಸಿ ಮಾಡ್ಕೊಬೇಕಾಗತ್ತೆ, ಫೈನ್ ಪೌಡರ್ ಆಗಬೇಕದು. ಸ್ವಲ್ಪ ಸ್ವಲ್ಪ ಬಿಟ್ಟು ಬಿಟ್ಟು ಟೈಮ್ ಕೊಟ್ಟು ಕೊಟ್ಟು ಇದನ್ನು ಮಾಡ್ಕೊಬೇಕಾಗತ್ತೆ. ಒಂದೇ ಸಲ ಮಾಡಿಬಿಟ್ರೆ ಎಣ್ಣೆ ಬಿಟ್ಟಂಗೆ ಆಗತ್ತೆ, ಆಗೋದಿಲ್ಲ. ನೋಡಿ, ಈ ರೀತಿಯಾಗಿ ಆಗಬೇಕು. ಈ ಥರ ಫ್ರೆಶ್ ಆಗಿ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ನೋಡಿ, ಇಲ್ಲಿ ನಾನು ಮೆಷರ್ಮೆಂಟ್ ಕೂಡ ತೋರಿಸ್ತಾ ಇದ್ದೀನಿ. ಇಲ್ಲಿ ಮುಕ್ಕಾಲು ಬೌಲಷ್ಟು ಆಗತ್ತೆ ಅದು. ನನಗೆ ನಾಲ್ಕು ಕೊಬ್ಬರಿ ಅಂತ ಹೇಳಿದ್ರೆ ಮುಕ್ಕಾಲು ಬೌಲಷ್ಟು ಆಯಿತು.
ಅದಕ್ಕೆ ನಾನು ಅರ್ಧ ಭಾಗ ಮಾತ್ರ, ಅರ್ಧ ಬೌಲಲ್ಲಿ, ಈಗ ನಾನು ಮುಕ್ಕಾಲು ಬೌಲಷ್ಟು ಕೊಬ್ಬರಿ ತುರಿ ತೊಗೊಂಡಿದ್ದೀನಿ ಅಂತ ಅಂದರೆ ಅದರಲ್ಲಿ ಅರ್ಧ ಬೌಲಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಅಷ್ಟು ಹಾಕಿದ್ರೆ ಪರ್ಫೆಕ್ಟಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಈ ಕಡೆ ತುಂಬ ಜಾಸ್ತಿ ಸ್ವೀಟ್ ಅಂತಲೂ ಅನಿಸೋದಿಲ್ಲ, ಈ ಕಡೆ ಕಡಿಮೆ ಅಂತಲೂ ಅನಿಸೋದಿಲ್ಲ. ಕರೆಕ್ಟಾಗಿ ಕರೆಕ್ಟ್ ಕನ್ಸಿಸ್ಟೆನ್ಸಿ ಬಂದ್ಬಿಡುತ್ತೆ. ಇಲ್ಲಿ ಸಕ್ಕರೆ ಮುಳುಗೋವಷ್ಟು ನೀರನ್ನು ಹಾಕ್ಕೊಂಡು ಕೈ ಬಿಡ್ದೇ ಈ ರೀತಿಯಾಗಿ ತಿರುಗಿಸ್ತಾ ಇರಬೇಕು. ಇದು ಒಂದೆಳೆ ಪಾಕ ಬರಬೇಕು. ನಮಗೆ ಒಂದೆಳೆ ಪಾಕ ಹೇಗೆ ಗೊತ್ತಾಗತ್ತೆ ಅಂತ ಹೇಳಿದ್ರೆ, ಜಸ್ಟ್ ಹಿಂಗೆ ನಾವು ಬೆರಳಲ್ಲಿ ಹಿಂಗೆ ಪ್ರೆಸ್ ಮಾಡಿ ನೋಡ್ತಾ ಇದ್ದರೆ ನಮಗೆ ದಾರ ಥರ ಬರಬೇಕು ಸ್ನೇಹಿತರೆ. ಆವಾಗ ಒಂದೆಳೆ ಪಾಕ ಕರೆಕ್ಟಾಗಿ ಬಂದಿದೆ ಅಂತ ನೋಡಿ. ಕೈ ಬಿಡ್ದೇ ಈ ರೀತಿಯಾಗಿ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಪಾಕ ಬಂದ್ಬಿಡುತ್ತೆ, ಅಲ್ಲಿ ಸಕ್ಕರೆ ಕರ್ಗಿರೋದೇ ಇಲ್ಲ. ಇವಾಗ ಚೆಕ್ ಮಾಡ್ಕೊಳ್ಳೋಣ ಬಂದಿದೆಯಾ ಹೇಗೆ ಅಂತ. ನೋಡಿ, ಈ ಥರ ದಾರ ಥರ ಬರಬೇಕು, ಇನ್ನು ಸ್ವಲ್ಪ ಬರಬೇಕಾಗತ್ತೆ. ಇವಾಗ ಒಂದ್ಸಲ ಚೆಕ್ ಮಾಡ್ಕೊಳ್ಳೋಣ ಬಂದಿದೆಯಾ ಹೇಗೆ ಅಂತ. ನೋಡಿ, ಸ್ವಲ್ಪ ಸ್ವಲ್ಪ ಈಗ ಬರ್ತಾ ಇದೆ. ಇನ್ನೊಂದು ಹತ್ತು ಸೆಕೆಂಡ್ ಬಿಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ. ನಮಗೆ ಜಸ್ಟ್ ಅದು ಪ್ರೆಸ್ ಆಗಿದ ತಕ್ಷಣ ಹಿಂಗೆ ದಾರ ಥರ ನಮಗೆ ಫಾರ್ಮ್ ಆಗಬೇಕು. ನೋಡಿ, ಇವಾಗ ಕರೆಕ್ಟಾಗಿ ಬಂದಿದೆ. ಈ ಟೈಮ್ನಲ್ಲಿ ನಾನು ರೆಡಿ ಮಾಡಿ ಇಟ್ಕೊಂಡಿರೋ ಅಂಥ ಕೊಬ್ಬರಿ ಪುಡಿಯನ್ನು ನಾನು ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಲೋ ಫ್ಲೇಮ್ ಮಾಡಿಕೊಂಡು ಒಂದೇ ಸಲ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಕೂಡ ಹಾಕ್ಕೊಂಡಿದ್ದೀನಿ. ಸ್ವೀಟ್ ಅಂದರೆ ಏಲಕ್ಕಿ ಫ್ಲೇವರ್ ಇಲ್ಲ ಅಂತಂದರೆ ಅಷ್ಟು ರುಚಿ ಅಂತ ಅನಿಸೋದಿಲ್ಲ. ಇವಾಗೆಲ್ಲ ನೀಟಾಗಿ ಲೋ ಫ್ಲೇಮ್ನಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿ ಒಂದು ಮೂರು ನಿಮಿಷ ಇದನ್ನು ಚೆನ್ನಾಗಿ ಈ ಥರ ಹಿಂಗೆ ಕೈ ಬಿಡ್ದೇ ತಿರುಗಿಸ್ತಾ ಇದ್ದರೆ ತುಂಬ ಚೆನ್ನಾಗಿ ಕನ್ಸಿಸ್ಟೆನ್ಸಿ ಪರ್ಫೆಕ್ಟಾಗಿ ಬಂದ್ಬಿಡತ್ತೆ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಹೊಂದ್ಕೊಂಡಿದೆ ಅಂತ ಹೇಳಿ, ತುಂಬ ಚೆನ್ನಾಗಿ ಹೊಂದ್ಕೊಂಡಿತ್ತು. ನೋಡಿ, ಈ ರೀತಿಯಾಗಿ ತಿರುಗಿಸ್ತಾನೆ ಇರಬೇಕು. ಇದಕ್ಕೆ ಒಂದರಿಂದ ಎರಡು ಸ್ಪೂನು ತುಪ್ಪ ಬೇಕಾದರೂ ಹಾಕ್ಕೊಳ್ಬೋದು. ನಾನು ಇಲ್ಲಿ ಹಾಕಿದ್ದೀನಿ, ಅದು ಆಪ್ಷನಲ್, ಬೇಕಂದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಏನೂ ಪ್ರಾಬ್ಲಮ್ ಇಲ್ಲ. ನೋಡಿ, ಈ ಥರ ಹಿಂಗೆ ತಿರುಗಿಸ್ತಾ ಬರಬೇಕು. ನಾನು ಹೇಳ್ದಾಗೆ ಒಂದು ಮೂರರಿಂದ ನಾಲ್ಕು ನಿಮಿಷ ಸಾಕು ನಾವು ಪಾಕಕ್ಕೆ ಹಾಕಿದ ಮೇಲೆ. ನೋಡಿ, ತುಂಬ ಮುಂದಾಗಿನೂ ಪಾಕ ಮಾಡ್ಕೊಳ್ಬಾರ್ದು, ತುಂಬ ಹಿಂದಾಗಿನೂ ಮಾಡ್ಕೊಳ್ಬಾರ್ದು. ಕರೆಕ್ಟಾಗಿ ಒಂದೆಳೆ ಪಾಕ ಬರಬೇಕು. ಆವಾಗ ಸ್ವೀಟು ಈವನ್ ಬಿಗಿನರ್ಸ್ ಮಾಡಿದ್ರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಆಲ್ಮೋಸ್ಟ್ ಒಂದು ಮೂರು ನಿಮಿಷ ಆಗಿದೆ. ನೋಡಿ, ಸೈಡಲ್ಲೆಲ್ಲ ಇವಾಗ ಆ ಸಕ್ಕರೆ ಪಾಕ ಎಲ್ಲ ಬಿಡ್ತಾ ಬಂದಿದೆ. ಈ ಟೈಮ್ನಲ್ಲಿ ನಾನಿಲ್ಲಿ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ನಾನು ಹೇಳ್ದಾಗೆ ಇದು ಆಪ್ಷನಲ್, ಬೇಕಂದರೆ ನೀವು ಹಾಕ್ಕೊಳ್ಬೋದು. ತುಪ್ಪ ಹಾಕಿದ ಮೇಲೆ ಇನ್ನೊಂದು ರೌಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಆಲ್ರೆಡಿ ಅದೆಲ್ಲ ನೋಡಿ ತಳ ಬಿಡ್ತಾ ಬಂದಿದೆ. ಇದನ್ನು ಪೂರ್ತಿಯಾಗಿನೂ ಬೇಯಿಸೋದಕ್ಕೆ ಹೋಗಬಾರ್ದು ಸ್ನೇಹಿತರೆ. ಅದು ಲೈಟಾಗಿ ತಳ ಬಿಡೋದಕ್ಕೆ ಶುರುವಾಗಿದೆ ಅಂತ ಅಂದರೆ ಅದನ್ನು ಸ್ಟವನ್ನು ಆಫ್ ಮಾಡ್ಕೊಂಬಿಡೋಣ. ನೋಡಿ, ಸೈಡಲ್ಲೆಲ್ಲ ಬಿಟ್ಟಿದೆ. ಇವಾಗ ನಾನಿಲ್ಲಿ ಸ್ಟವನ್ನು ಆಫ್ ಮಾಡಿಬಿಟ್ಟಿದ್ದೀನಿ. ಕನ್ಸಿಸ್ಟೆನ್ಸಿ ನೋಡಿ ಕರೆಕ್ಟಾಗಿದೆ.
ಎಲ್ಲೂ ಕೂಡ ನಮಗೆ ಪಾಕ ಪಾಕ ಅಂತ ಅನ್ನಿಸ್ತಾ ಇಲ್ಲ. ಇವಾಗ ಇಮ್ಮಿಡಿಯೇಟಾಗಿ ನಾವು ತುಪ್ಪನೆಲ್ಲ ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡಿದ್ವಲ್ಲ, ಆ ತಟ್ಟೆಗೆ ಎರಡು ಭಾಗ ಮಾಡಿ ಹಾಕೋತಾ ಇದ್ದೀನಿ. ನಾನು ಹೇಳ್ದಾಗೆ ನಾಲ್ಕು ಕೊಬ್ಬರಿ ತೊಗೊಂಡಿರೋದ್ರಿಂದ ಸೊ ಜಾಸ್ತಿ ಕ್ವಾಂಟಿಟಿ ಆಗತ್ತೆ ಅಂತ ಹೇಳಿ ನಾನು ಎರಡು ತಟ್ಟೆಗೆ ಹಾಕ್ಕೊಂಡು ನೀಟಾಗಿ ಸ್ಕ್ವೇರ್ ಶೇಪಲ್ಲಿ ಅಥವಾ ರೆಕ್ಟ್ಯಾಂಗಲ್ ಶೇಪಲ್ಲಿ ನಾವು ಮಾಡ್ಕೊಳ್ಬೋದು. ಇಲ್ಲ ನಿಮ್ಮ ಹತ್ರ ಏನಾದರೂ ಮೌಲ್ಡ್ ಇದೆ ಅಂದರೆ ಧಾರಾಳವಾಗಿ ಅದಕ್ಕೇ ಹಾಕ್ಕೊಳ್ಬೋದು. ಈ ರೀತಿಯಾಗಿ ತಟ್ಟಿನಲ್ಲಿ ಸೆಟ್ ಮಾಡೋದ್ರಿಂದ ಎಕ್ಸ್ಟ್ರಾ ನಮಗೇನು ವೇಸ್ಟ್ ಅಂತ ಅನಿಸೋದಿಲ್ಲ. ಸುಮಾರು ಒಂದು ಹತ್ತು ನಿಮಿಷ ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಬಿಟ್ಟಿದೆ. ಇವಾಗ ಪರ್ಫೆಕ್ಟಾಗಿ ತಣ್ಣಗಾಗಿತ್ತು. ನಾನು ಈ ಟೈಮ್ನಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಅದು ಬಿಸಿ ಇರಬೇಕಾದ್ರೆ ಕಟ್ ಮಾಡಬೇಡಿ, ಅದೆಲ್ಲ ನಮಗೆ ಕಟ್ ಮಾಡಬೇಕಾದ್ರೆಲ್ಲ ಅದು ಅಂಟ್ತಾ ಬಂದ್ಬಿಡತ್ತೆ, ಮತ್ತು ಆ ಶೇಪ್ ಬರೋದಿಲ್ಲ. ತಣ್ಣಗಾದ್ಮೇಲೆ ಕಟ್ ಮಾಡಬೇಕು. ನೀವೇ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಹೇಳ್ದಾಗೆ ಕರೆಕ್ಟಾಗಿ ಮೆಷರ್ಮೆಂಟ್ ಒಂದು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಕನ್ಸಿಸ್ಟೆನ್ಸಿನೂ ನೋಡ್ಕೊಳ್ಬೇಕು, ತುಂಬ ಮುಂದಾಗಿನೂ ತೆಗಿಬಾರ್ದು, ಹಿಂದಾಗಿನೂ ತೆಗಿಬಾರ್ದು. ಕರೆಕ್ಟಾಗಿ ಅದು ತಳ ಬಿಡೋದಕ್ಕೆ ಶುರುವಾಗತ್ತಲ್ವ, ಆ ಟೈಮ್ನಲ್ಲಿ ನಾವು ಸ್ಟವನ್ನು ಆಫ್ ಮಾಡಿ ತಟ್ಟೆಗೆ ಹಾಕ್ಕೊಬೇಕಾಗತ್ತೆ. ನೋಡಿ, ತುಂಬ ಚೆನ್ನಾಗಿತ್ತು. ಸುಮಾರು ಒಂದು ಮೂವತ್ತೈದರಿಂದ ನಲವತ್ತು ಪೀಸ ಆಗಿತ್ತು ಸ್ನೇಹಿತರೆ. ಇನ್ನೂ ಜಾಸ್ತಿನೇ ಆಗಿತ್ತು ಅನ್ಕೋತೀನಿ, ಅಷ್ಟು ಕೌಂಟ್ ನಾನೇನು ಮಾಡಲಿಲ್ಲ. ಈ ರೀತಿಯಾಗಿ ಮಾಡಿಕೊಂಡು ಮನೆಯಲ್ಲಿ ಒಂದು ಫಂಕ್ಷನ್ ಆಗ್ಬೋದು, ಹಬ್ಬಗಳಿಗಾಗ್ಬೋದು, ಇಲ್ಲ ಮಕ್ಕಳಿಗಾಗ್ಬೋದು ಮಾಡಿಕೊಟ್ರೆ ಫ್ರೆಶ್ ಆಗಿನೂ ಕೂಡ ಇರುತ್ತೆ. ಮನೆಯಲ್ಲೇ ಮಾಡಿಕೊಟ್ಟಿದ್ದೀನಿ ಅಂತ ಅನ್ನೋ ಒಂದು ಖುಷಿ ಕೂಡ ಇರುತ್ತೆ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿ ಬಂದಿತ್ತು, ಪರ್ಫೆಕ್ಟಾಗಿ ಬಂದಿತ್ತು ಸ್ನೇಹಿತರೆ. ನೀವು ಕೂಡ ಈ ರೀತಿಯಾಗಿ ಟ್ರೈ ಮಾಡಿ. ಯಾರೆಲ್ಲ ಟ್ರೈ ಮಾಡ್ತೀರಾ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಸಿ ಕಾಯಿನಲ್ಲಿ ಮಾಡಿದ್ರೆ ಅದೇ ಒಂಥರ ರುಚಿ ಬರುತ್ತೆ, ಒಣ ಕೊಬ್ಬರಿನಲ್ಲಿ ಮಾಡಿದ್ರೆ ಆ ರುಚಿ ಕೂಡ ಚೇಂಜ್ ಇರುತ್ತೆ, ಎರಡು ಕೂಡ ಡಿಫ್ರೆಂಟ್ ಇರುತ್ತೆ. ನೀವು ಕೂಡ ಈ ರೀತಿಯಾಗಿ ಒಣ ಕೊಬ್ಬರಿಯಿಂದ ಟ್ರೈ ಮಾಡಿ. ಟ್ರೈ ಮಾಡಿದವರು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈಸಿಯಾಗಿ ಮಾಡುವಂಥ ರೆಸಿಪಿ ಸ್ನೇಹಿತರೆ, ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಅಂತ. ಆ ಕೊಬ್ಬರಿ ಮೇಲೆ ಕಪ್ಪು ಭಾಗ ಬರುತ್ತೆ ಅಲ್ವಾ, ಅದನ್ನೇನಾದರೂ ನಾವು ತೆಗಿಲಿಲ್ಲ ಅಂತಂದರೆ ಕಲರ್ ಚೇಂಜ್ ಆಗುತ್ತೆ ಅಷ್ಟೇ, ಸ್ವಲ್ಪ ಕಪ್ಪು ಕಪ್ಪುಗೆ ಬಂದ್ಬಿಡುತ್ತೆ. ಇಲ್ಲ ಅಂತಂದರೆ ಈ ರೀತಿಯಾಗಿ ಪೂರ್ತಿ ಬಿಳಿದಾಗಿ ವೈಟ್ ಕಲರಲ್ಲಿ ಬರುತ್ತೆ, ನೋಡೋದಕ್ಕೂ ತುಂಬ ಚೆನ್ನಾಗಿ ಕಾಣ್ತಾ ಇರುತ್ತೆ. ಸೊ ಆದಷ್ಟು ನೀವು ಕೊಬ್ಬರಿ ಮಿಠಾಯಿ ಮಾಡೋ ಹಾಗಿದ್ರೆ ಈ ರೀತಿ ಮೇಲ್ಭಾಗ ಕಪ್ಪು ಭಾಗನ ತೆಗೆದುಬಿಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಅಥವಾ ಏನಾದ್ರು ಡೆಕೋರೇಷನ್ಗೆ ಇಡ್ತಾ ಇದ್ದೀನಿ ಹಬ್ಬಗಳಲ್ಲಿ, ಫಂಕ್ಷನ್ಗಳಲ್ಲಿ ಅಂತ ಅಂದರೆ ಈ ರೀತಿಯಾಗಿ ಮಾಡಿ. ಹೋಗ್ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.